ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಬರಬೇಕಾದ ತೆರಿಗೆ ಪಾಲು ಬಿಡುಗಡೆಗೆ ಒತ್ತಾಯಿಸಿ ಇವತ್ತಿನಿಂದ ಮೈಸೂರಿನಲ್ಲಿ ಅಹೋರಾತ್ರಿ ಧರಣಿ ಶುರುವಾಗಿದೆ. ಕರ್ನಾಟಕ ಜನರಂಗ ಒಕ್ಕೂಟದಿಂದ ನಗರದ ಚಿಕ್ಕ ಗಡಿಯಾರ ಸಮೀಪ ಧರಣಿ ಸತ್ಯಾಗ್ರಹ ನಡೆಸಲಾಗ್ತಾ ಇದೆ. ಕನ್ನಡಿಗರೇ ಒಂದಾಗಿ ಏಳಿ ಎಚ್ಚರಗೊಳ್ಳಿ ಎಂಬ ಘೋಷದೊಂದಿಗೆ ಕೇಂದ್ರದತ್ತ ವಿರುದ್ಧ ಪ್ರತಿಭಟನೆ ಮಾಡೋದಕ್ಕೆ ತಯಾರಾಗಿದ್ದಾರೆ. ಧರಣಿಗೆ ದಲಿತ ಸಂಘಟನೆಗಳ ಒಕ್ಕೂಟ, ರೈತ ಸಂಘಟನೆಗಳು, ಹಸಿರು ಸೇನೆ, ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಸೇರಿದಂತೆ ಹಲವು ಸಂಘಟನೆಗಳು ಕೂಡ ಸಾಥ್ ನೀಡಿವೆ. ಈ ಮೂಲಕ ಪ್ರತಿಭಟನೆ ಮತ್ತಷ್ಟು ಕಿಚ್ಚನ್ನ ಪಡ್ಕೊಳ್ತಾ ಇದೆ.
ತಮ್ಮ ರಾಜ್ಯ ಸರ್ಕಾರಕ್ಕೆ ಕೊಡ್ತಕ್ಕಂಥ ತೆರಿಗೆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಅರ್ಧ ಪಾಲನ್ನ ಕೊಡ್ತಾರೆ. ನಾವು ಒಕ್ಕೂಟ ಸರ್ಕಾರದ ಒಕ್ಕೂಟಗಳು ಸರ್ಕಾರದ ಪಕ್ಷವೇ ಇರಲ್ಲ, ತಿಳ್ಕೊಬೇಕು. ನಾವಿಲ್ಲಿ 47ರ ಮೊದಲು ರಾಜನ ಮಗ ರಾಜನಾಗಿ ಹುಟ್ಟುತ್ತಿದ್ದ, ಇಲ್ಲಿ ಒಬ್ಬ ಬಂಗಿ ಮಗ ಬಂಗಿ ಆಗುತ್ತಾ ಇದ್ದ. ಪ್ರಜೆ ಅಂದ್ರೆ ಪ್ರಭು ಬರ್ತಾನೆ, ಪ್ರಭುಗಳ ಆಳ್ತಾ ಇಲ್ಲ ಇಲ್ಲಿ. ರಾಜಶಾಹಿ ಮುಗಿದು 75 ವರ್ಷ ಆಗಿದೆ. ಯಾವುದೇ ರಾಜರ, ತುಂಡು ರಾಜರ, ಪಾಳ್ಯಗಾರರ ನಾಡಲ್ಲ ಇದು. ಆ ರೀತಿ ಇದ್ದಂತ ಹಲವಾರು ರಾಜಮನೆತನಗಳನ್ನ ಸ್ವಾತಂತ್ರ್ಯದ ನಂತರ ಏನು ಸ್ವಾತಂತ್ರ್ಯ ಹೋರಾಟಕ್ಕೆ ಹಲವಾರು ಮಹನೀಯರು, ಈಗ ರಾಜರ ಮಕ್ಕಳು ಬ್ಯಾಲೆಟ್ ಪೇಪರ್ ಅಲ್ಲಿ ಹುಟ್ಟುತ್ತಾ
ಅದನ್ನ ಹಂಚಬೇಕು, ಪಾಲನ್ನ ನೀಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ನಿರ್ದಿಷ್ಟವಾದಂತಹ ಕ್ರಮಗಳನ್ನ ನಮ್ಮ ಕಾನೂನಲ್ಲಿ ರೂಪಿಸ್ತಾರೆ.
ಕೇಳ್ತಾ ಇಲ್ಲ. ಇದು ನಮ್ಮ ಪಾಲಿನ ನ್ಯಾಯಯುತವಾದ ತೆರಿಗೆಯ ಪಾಲು. ಆದರೆ ಕೇಂದ್ರ ಸರ್ಕಾರ ಯಾಕೆ ಇಷ್ಟೊಂದು ಹಠಮಾರಿತನವನ್ನು ಅನುಸರಿಸ್ತಾ ಇದೆ?
ಆರ್ಟಿಕಲ್ 280, ನಮ್ಮ ಸಂವಿಧಾನದ 280ನೇ ಪರಿಚ್ಛೇದದಲ್ಲಿ ಹಣಕಾಸು ಆಯೋಗದ ಸ್ಥಾಪನೆಗೆ ಅನುವು ಮಾಡಿಕೊಟ್ಟಿರುವಂತಹ ಕಾರಣಕ್ಕಾಗಿ ಇಡೀ ದೇಶದಲ್ಲಿ ಸಂಗ್ರಹವಾಗುವಂತಹ ಪರೋಕ್ಷ ತೆರಿಗೆ ಮತ್ತೆ ಒಂದು ಭಾಗ ದೇಶದ ಜಿಡಿಪಿಯನ್ನ, ಒಟ್ಟು ಆಂತರಿಕ ಉತ್ಪನ್ನವನ್ನ ಸಂದಾಯ ಮಾಡ್ತಾ ಇರುವಂತಹದ್ದು ಈ ಐದು ರಾಜ್ಯಗಳು.
ಅದರಲ್ಲೂ ವಿಶೇಷವಾಗಿ ಉತ್ತರ ಭಾರತಕ್ಕೆ ಲಕ್ಷ ಲಕ್ಷ ಕೋಟಿ ರೂಪಾಯಿಗಳ ಅನುದಾನ ಯೋಜನೆಗಳನ್ನು ಘೋಷಣೆ ಮಾಡುವ ಒಕ್ಕೂಟದ ಸರ್ಕಾರಕ್ಕೆ ದಕ್ಷಿಣ ಭಾರತದ ಬಗ್ಗೆ ಅನಾದರ ಯಾಕೆ? ಅವರು ಕನ್ನಡಿಗರಿಗೆ ನ್ಯಾಯಯುತವಾಗಿ ಸಿಕ್ಕಬೇಕಾದನ್ನು ಅವರು ಕೂಡಲೇ ಬಿಡುಗಡೆ ಮಾಡಬೇಕು. ಇವತ್ತು ನಾವು ಮೊದಲ ಹಂತದ ಪ್ರತಿಭಟನೆ ಆರಂಭ ಮಾಡಿದ್ದೇವೆ. ಇದು ವಿಚಾರ ಸಂಕಿರಣ, ಅನಿರ್ದಿಷ್ಟಾವಧಿ ಧರಣಿ, ಆಮರಣಾಂತ ಉಪವಾಸಗಳ ಮೂಲಕ ಮತ್ತೆ ಮತ್ತೆ ಬೇರೆ ಬೇರೆ ಮಸಲುಗಳನ್ನ ತಕ್ಕೊಳ್ತಾ ಮುಂದುವರಿತಾ ಹೋಗುತ್ತೆ.
ನಾನು ದಕ್ಷಿಣ ಭಾರತ ಅನ್ನುವಂಥ ಶಬ್ದ ಬಳಕೆ ಮಾಡೋದಿಲ್ಲ. ಒಕ್ಕೂಟ ಭಾರತದ ರಾಜ್ಯಗಳಾಗಿರುವಂತಹ ಈ ಐದು ರಾಜ್ಯಗಳು ದೇಶದ ಒಟ್ಟು ಜಿಡಿಪಿಯ 30%ರಷ್ಟನ್ನ ಇವತ್ತು ಸಂಗ್ರಹ ಮಾಡಿ ಕೊಡ್ತಾ ಇವೆ ಸರ್ಕಾರ.
ನಮ್ಮ ಆಗ್ರಹ ದಿಲ್ಲಿಗೆ ಮುಟ್ಟುವವರೆಗೆ ನಾವು ಕೊನೆಯ ಪ್ರಯತ್ನದವರೆಗೆ ಮಾಡುತ್ತೇವೆ. ಇದು.
ಮುಗಿದು 75 ವರ್ಷ ಆಗಿದೆ. ಯಾವುದೇ ರಾಜರ, ತುಂಡು ರಾಜರ, ಪಾಳ್ಯಗಾರರ ನಾಡಲ್ಲ ಇದು. ಆ ರೀತಿ ಇದ್ದಂತ ಹಲವಾರು ರಾಜಮನೆತನಗಳನ್ನ ಸ್ವಾತಂತ್ರ್ಯದ ನಂತರ ಏನು.